ಎಸ್, ಇನ್ನು ಬಾಗಲಕೋಟೆ ಮುಧೋಳದಲ್ಲಿ ರೈತರ ಒಂದು ಪ್ರತಿಭಟನೆ ಇದೆಯಲ್ಲ, ನಿಜವಾಗ್ಲೂ ಕೂಡ ಈಗಲೂ ಕೂಡ ತಣ್ಣಗಾಗ್ತಾ ಇಲ್ಲ. ಕಬ್ಬಿನ ಕಿಚ್ಚು ಏನಿದೆಯಲ್ಲ ಈಗಲೂ ಕೂಡ ತಣ್ಣಗಾಗ್ತಾ ಇಲ್ಲ. ಪ್ರಮುಖವಾಗಿ ಬಾಕಿ ಬಿಲ್ ಜೊತೆಗೆ ಮೂರ್ ಸಾವಿರ ಮುನ್ನೂರು ರೂಪಾಯಿ ಕೊಡಲು ಸರ್ಕಾರ ಒಪ್ಪಿಗೆ. ಮುಧೋಳದಲ್ಲಿ ಹಿಂಸಾಚಾರಕ್ಕೆ ಕಾರಣ ಆದವರು ಯಾರು ಹಾಗಾದ್ರೆ? ಇಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ ಆಗಿರುವಂತ ಸರ್ಕಾರ, ಇಷ್ಟರ ಮಟ್ಟಿಗೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಹಾಗಾದ್ರೆ ಮುಧೋಳದಲ್ಲಿ ಈ ರೀತಿಯಾಗಿ ಹಿಂಸಾಚಾರ ಆಯ್ತಲ್ಲ, ಇದಕ್ಕೆ ಕಾರಣ ಯಾರು? ಅದೆಲ್ಲವೂ ಕೂಡ ಒಂದಿಷ್ಟು ತನಿಖೆ ಆಗಬೇಕು. ರೈತನಿಗೆ ಸಿಹಿ ಆಗಬೇಕಾಗಿದ್ದ ಕಬ್ಬು ಒಂದ್ ಕಡೆ ಕೈ ಆಗಿದ್ದೇಕೆ? ಎಸ್, ಟ್ರ್ಯಾಕ್ಟರ್ಗಳಿಂದ ಬೆಂಕಿ ಹಚ್ಚಿ ರೈತರ ಅನ್ನಕ್ಕೆ ಕಲ್ಲು ಹೊಡೆದಿದ್ಯಾರು ಹಾಗಾದ್ರೆ? ಮುಧೋಳ ಕಬ್ಬಿಗೆ ಬೆಂಕಿ ಕೇಸ್ನಲ್ಲಿ ಹತ್ತಾರು ಅನುಮಾನ ಇದೀಗ ಮೂಡ್ತಾ ಇದೆ. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವಂತಹ ಪೊಲೀಸ್ ಅಧಿಕಾರಿಗಳು ಆರೋಪಿಗ ಏನ್ ಆರೋಪಿಗಳಿದ್ದಾರೆ ಪ್ರಮುಖವಾಗಿ ಅವರನ್ನ ಬೆನ್ನತ್ತಿ ಮಹಲಿಂಗ ಪೊಲೀಸರು ಒಂದ್ ಕಡೆ ಕೇಸನ್ನ ಕೂಡ ದಾಖಲು ಮಾಡುವಂತ ಕೆಲಸ ಮಾಡಿದ್ದಾರೆ. ಅದರ ಜೊತೆಗೆ ಆರು ಜನರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ವಿಚಾರಣೆ ಸಂದರ್ಭದಲ್ಲಿ ಆರು ಜನರನ್ನ ಒಂದಿಷ್ಟು ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ರೈತರ ಮುತ್ತಿಗೆ ವೇಳೆ ಕಲ್ಲು ತೂರಾಟ ಮಾಡಿದ್ಯಾರು ಹಾಗಾದ್ರೆ? ರೈತರು ಒಂದ್ ಕಡೆ ಪ್ರತಿಭಟನೆ ಮಾಡಬೇಕಾದಂತ ಸಂದರ್ಭದಲ್ಲಿ ಸಹಜವಾಗಿ ಕಲ್ಲು ತೂರ್ದವ್ರು ಯಾರು? ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ ಹಲವಾರು ವಿಡಿಯೋಗಳು ಒಂದ್ ಕಡೆ ಪತ್ತೆ ಆಗ್ತಾ ಇದೆ. ಬೆಂಕಿ ಇಟ್ಟಿದ್ಯಾರು? ಮಹಲಿಂಗಪುರ ಪೊಲೀಸರು ಒಂದ್ ಕಡೆ ತನಿಖೆಯನ್ನ ಮಾಡ್ತಾ ಇರುವಂತದ್ದು ಸಹಜವಾಗಿ ಗಮನಿಸ್ತಾ ಇದ್ದೀವಿ. ಎರಡು ದಿನದ ಹಿಂದೆ ಮುಧೋಳದ ಸೈದಾಪುರದಲ್ಲಿ ಫ್ಯಾಕ್ಟರಿ ಮುಂದೆ ಆಗಿರುವಂತಹ ಒಂದಿಷ್ಟು ಘಟನೆಗಳಿದೆಯಲ್ಲ, ನಿಜವಾಗ್ಲೂ ಕೂಡ ಸಾಲು ಸಾಲು ಫ್ಯಾಕ್ಟರಿಯಲ್ಲಿ ಒಂದಿಷ್ಟು ಗಾಡಿಗಳಿಗೆ ಬೆಂಕಿ ಹಚ್ತಾರೆ. ರೈತರು ತುಂಬಿಕೊಂಡು ತಂದಿರುವಂತ ಕಬ್ಬಿಗೆ ಬೆಂಕಿ ಬೀಳುತ್ತೆ. ಇದರ ಹಿಂದೆ ಯಾರಿದ್ದಾರೆ ಹಾಗಾದ್ರೆ? ಇದರ ಷಡ್ಯಂತ್ರ ಏನು? ರೈತರು ಪ್ರತಿಭಟನೆ ಮಾಡಬೇಕಾದಂತ ಸಂದರ್ಭದಲ್ಲಿ ಸಹಜವಾಗಿ ಯಾರು ಕಲ್ಲು ತೂರಾಟವನ್ನ ಮಾಡಿದ್ರು, ಯಾರು ಕಲ್ಲು ಬಿಸಾಕಿದ್ರು, ಇನ್ನು ಮತ್ತೊಂದು ಕಡೆ ಈ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದವ್ರು ಯಾರು, ಅದೆಲ್ಲವೂ ಕೂಡ ತನಿಖೆ ಆಗಬೇಕಾಗಿದೆ. ಈಗಾಗಲೇ ಆರು ಜನರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸ್ ಇಲಾಖೆ, ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಇದರ ರೂವಾರಿಗಳು ಯಾರು, ಇದನ್ನ ಪ್ರತಿಭಟನೆ ಮಾಡಬೇಕು, ಈ ಪ್ರತಿಭಟನೆ ಹತ್ತಿಕ್ಕಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡಿ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಜೊತೆಗೆ ಬಾಕಿ ಬಿಲ್ಗೋಸ್ಕರ ರೈತರು ಪ್ರತಿಭಟನೆ ಮಾಡ್ತಾ ಇದ್ರು. ಆ ಪ್ರತಿಭಟನೆ ಮಾಡಬೇಕಾದಂತ ಸಂದರ್ಭದಲ್ಲಿ ಸಹಜವಾಗಿ ಗಮನಿಸ್ತಾ ಹೋದ್ರೆ ರೈತರ ಪ್ರತಿಭಟನೆಯನ್ನ ಹತ್ತಿಕ್ಕುವಂತ ಕೆಲಸ ಆಯ್ತು. ಎಸ್, ಈಗ ರೈತರ ಸಂಧಾನ ಸಕ್ಸಸ್ ಅನ್ನುವಂಥದ್ದು ಇದೆಯಲ್ಲ, ರೈತರು ಒಂದ್ ಕಡೆ ಪ್ರತಿಭಟನೆ ಮಾಡಬೇಕಾದಂತದ ಸಂದರ್ಭದಲ್ಲಿ ಸಕ್ಕರೆ ಸಚಿವರು ಬರ್ತಾರೆ, ಆ ಭಾಗದ ಶಾಸಕರು ಬರ್ತಾರೆ, ಆ ಭಾಗದ ನಾಯಕರು ಬರ್ತಾರೆ. ಈಗ ಎಲ್ಲರೂ ಕೂಡ ಹೇಳ್ತಾ ಇರುವಂತದ್ದು ರೈತರ ಸಂಧಾನ ಸಕ್ಸಸ್ ಆಗಿದೆ ಸ್ವಾಮಿ, ಯಾವುದೇ ಕಾರಣಕ್ಕೂ ಭಯ ಪಡುವ ಹಾಗಿಲ್ಲ. ಇದೀಗ ರೈತರ ಪ್ರತಿಭಟನೆ ಇದೆಯಲ್ಲ ಅದೆಲ್ಲವೂ ಕೂಡ ಒಂದು ರೀತಿಯಾಗಿ ಸಕ್ಸಸ್ ಆಗಿದೆ ಅನ್ನುವಂಥ ಮಾತುಗಳು. ನೋಡಿ, ಮುಧೋಳ ಕಬ್ಬು ಬೆಳೆಗಾರರೊಂದಿಗೆ ಒಂದ್ ಕಡೆ ಸಭೆ ಒಂದ್ ಕಡೆ ಸಕ್ಸಸ್ ಆಗಿದೆ. ಟನ್ ಕಬ್ಬಿಗೆ ಮೂರ್ ಸಾವಿರ ಮುನ್ನೂರು ರೂಪಾಯಿ ಪಡೆಯಲು ಒಂದ್ ಕಡೆ ಬೆಳೆಗಾರರು ಕೂಡ ಒಪ್ಪಿಗೆಯನ್ನ ಕೊಟ್ಟಿರುವಂತದ್ದು. ಕಾರ್ಖಾನೆಯಿಂದ ಮೂರ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಸರ್ಕಾರದಿಂದ ಐವತ್ತು ರೂಪಾಯಿ. ಸೊ ಎರಡು ದಿನಗಳ ಬಾಕಿ ಹಣ ನೀಡಲು ಒಂದ್ ಕಡೆ ಪ್ರಮುಖವಾಗಿ ಎರಡೇ ದಿನದಲ್ಲಿ ಏನ್ ಬಾಕಿ ಹಣ ಇದೆಯಲ್ಲ ಅದೆಲ್ಲವೂ ಕೂಡ ನಾವು ಕೊಡ್ತೀವಿ ಅಂತ ಕಾರ್ಖಾನೆ ಮಾಲೀಕರು ಕೂಡ ಒಂದ್ ಕಡೆ ಒಪ್ಕೊಂಡಿದ್ದಾರಂತೆ. ಗೋದಾವರಿ ಶುಗರ್ಸ್ ಕಾರ್ಖಾನೆಯಲ್ಲಿ ಇದ್ದಂತ ಟ್ರೈಲ್ಗಳಿಗೆ ಬೆಂಕಿ ಬಿದ್ದಿದೆ. ತೊಂಬತ್ತಕ್ಕೂ ಹೆಚ್ಚು ಟ್ರೈಲ್ಗಳು ಒಂದ್ ಕಡೆ ಧಗ ಧಗನೆ ಹೊತ್ತಿ ಉರಿದಿದೆ ಸ್ವಾಮಿ. ಒಂದ್ ಕಡೆ ಪೊಲೀಸರಿಗೂ ಕೂಡ ಗಾಯ ಆಗಿದೆ. ಆ ಸಂದರ್ಭದಲ್ಲಿ ಗಮನಿಸ್ತಾ ಹೋದ್ರೆ ರೈತರಿಗೂ ಕೂಡ ಒಂದ್ ಕಡೆ ಗಾಯ ಆಗಿದೆ. ಪೊಲೀಸ್ ಇಲಾಖೆ ತಡೆಯೋಕೆ ಬಂದಿದ್ದು ಒಂದ್ ಕಡೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಂದಾಗ ಅವರಿಗೆ ಸೆಕ್ಯೂರಿಟಿ ಕೊಟ್ಟಂತ ಪೊಲೀಸ್ ಅಧಿಕಾರಿಗಳ ಮೇಲೂ ಕೂಡ ಒಂದ್ ಕಡೆ ಕಲ್ಲು ತೂರಾಟ ಆಗುತ್ತೆ. ಕಿಡಿಗೇಡಿಗಳ ಕೃತ್ಯದಿಂದಾಗಿ ರೈತರು ಪೊಲೀಸರು ಒಂದ್ ಕಡೆ ಕಂಗಾಲಾಗೋಗ್ಬಿಡ್ತಾರೆ. ಪರಿಸ್ಥಿತಿ ಹೇಳಕ್ಕಾಗೋದಿಲ್ಲ ಅಷ್ಟರ ಮಟ್ಟಿಗೆ. ಟ್ರ್ಯಾಲಿಗಳಿಗೆ ಬೆಂಕಿ ಹಚ್ಚಿದವ್ರು ಯಾರು ಅನ್ನುವಂಥದ್ದು ಕೂಡ ಪೊಲೀಸ್ ಅಧಿಕ ಇಲಾಖೆಯು ಕೂಡ ಶೋಧ ನಡೆಸ್ತಾ ಇದೆ. ಯಾಕಂದ್ರೆ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ಗಮನಿಸ್ತಾ ಇದ್ದೀವಿ, ಯಾರೋ ಒಬ್ರು ಕಲ್ಲು ಹೊಡೆಯುವಂತ ವಿಡಿಯೋಗಳಾಗಿರ್ಬೋದು, ಬೇರೆ ಬೇರೆ ವಿಡಿಯೋಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ವೈರಲ್ ಆಗ್ತಾ ಇದೆ. ಅವ್ರು ಯಾರು, ಕಾರ್ಖಾನೆಯವರ ಅಥವಾ ರೈತರ ರೈತರ ಸೋಗಿನಲ್ಲಿ ಬಂದು ಒಂದ್ ಕಡೆ ಕಲ್ಲು ಹೊಡೆದ್ರ ಅಥವಾ ರೈತರ ಹೆಸರಿನಲ್ಲಿ ಒಂದ್ ಕಡೆ ಬೆಳೆಯನ್ನ ಬೆಳೆಸ್ಕೊಳ್ಳೋದಕ್ಕೆ ಮುಂದಾಗ್ಬಿಟ್ರಾ ಅನ್ನುವಂಥ ಪ್ರಶ್ನೆಯು ಕೂಡ ಸಹಜವಾಗಿ ಮೂಡ್ತಾ ಇದೆ. ಸೊ ಹಾಗಾದ್ರೆ ಆ ಘಟನೆಯಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಏನೇನ್ ಹಾನಿ ಆಯಿತು ಅನ್ನುವಂಥದ್ದು. ಸೊ ಈ ಏನೇನ್ ಹಾನಿ ಆಗಿದೆ ಹಾಗಾದ್ರೆ ಸೈದಾಪುರ ಒಂದ್ ಕಡೆ ಫ್ಯಾಕ್ಟರಿ ಮುಂದೆ ಒಂದ್ ಕಡೆ ಆಗಿರುವಂತ ಒಂದು ಘಟನೆಯಲ್ಲಿ ನೋಡಿ, ಸಮೀರ್ವಾಡಿ ಕಾರ್ಖಾನೆಯಲ್ಲಿ ಬೆಂಕಿಯಿಂದ ಅಪಾರ ಹಾನಿಯಾಗಿದೆ. ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಹನ್ನೆರಡು ಟ್ರ್ಯಾಕ್ಟರ್ಗಳ ಇಂಜಿನ್ ಹಾನಿಯಾಗಿದೆ. ಒಂದು ಟ್ರ್ಯಾಕ್ಟರ್ ಪೂರ್ಣ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದು. ಲಕ್ಷಾಂತರ ರೂಪಾಯಿ ಕೊಟ್ಟು, ಕೋಟ್ಯಾಂತರ ರೂಪಾಯಿ ಕೊಟ್ಟು ಪ್ರಮುಖವಾಗಿ ರೈತರು ಒಂದ್ ಕಡೆ ಟ್ರ್ಯಾಕ್ಟರ್ಗಳನ್ನ ಖರೀದಿ ಮಾಡ್ತಾರೆ ಲಕ್ಷಾಂತರ ರೂಪಾಯಿ ಕೊಟ್ಟು. ಸೊ ಈ ಪ್ರತಿಭಟನೆ ಮಾಡಬೇಕಾದಂತ ಸಂದರ್ಭದಲ್ಲಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತಂದಾಗ ತಮ್ಮ ಮನೆಯಲ್ಲ ಲಕ್ಷ್ಮಿಯನ್ನ ಸುಡಿದುಕೊಳ್ಳೋದಕ್ಕೆ ಫ್ಯಾಕ್ಟರಿ ಮುಂದೆ ಬರ್ಬೇಕಾ? ಹಾಗಾದ್ರೆ ನೋಡಿ, ಹನ್ನೆರಡು ಟ್ರ್ಯಾಕ್ಟರ್ಗಳು ಇಂಜಿನ್ ಸುಟ್ಟೋಗಿದೆ. ಯಾರಿಗೆ ಕೊಡ್ತಾರೆ ಅದಕ್ಕೆಲ್ಲ ಪರಿಹಾರ? ಯಾರು ಕೊಡ್ತಾರೆ? ಕಿಡಿಗೇಡಿಗಳೇನಪ್ಪ ಬೆಂಕಿ ಹಚ್ಚಿದ್ರು ಹೋಗ್ಬಿಟ್ರು. ಹಾಗಾದ್ರೆ ರೈತರಿಗೆ ಪರಿಹಾರ ಕೊಡೋರು ಬೇಕಲ್ಲ. ಸೊ ಈ ಫ್ಯಾಕ್ಟ್ರಿ ಮುಂದೆ ಬಂದಿದ್ದೇ ತಪ್ಪಾಗೋಗ್ಬಿಡ್ತಾ ಹಾಗಾದ್ರೆ? ಸಮೀರ್ವಾಡಿ ಫ್ಯಾಕ್ಟ್ರಿ ಮುಂದೆ ಬಂದಿದ್ದೇ ತಪ್ಪಾಗೋಗ್ಬಿಡ್ತಾ? ಇಷ್ಟೆಲ್ಲವೂ ಕೂಡ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ನೋಡಿ, ಕಬ್ಬು ಸಾಗಿಸುವಂತ ರೈತರ ಕಾರ್ಮಿಕರ ಎಂಟು ಬೈಕುಗಳು ಸಂಪೂರ್ಣವಾಗಿ ಹಾನಿಯಾಗಿದೆ. ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಆ ಬೈಕ್ ಮೇಲೆ ಬಂದಿರುವಂತ ರೈತರ ಬೈಕ್ಗಳಿಗೂ ಕೂಡ ಬೆಂಕಿಯನ್ನು ಹಚ್ಚಿದ್ದಾರೆ. ಎಂತ ಮನಸ್ಥಿತಿಯಲ್ಲಿ ಬದುಕ್ತಾ ಇದ್ರೋ ಗೊತ್ತಿಲ್ಲ ಇವರು, ಎಂತ ಮನಸ್ಥಿತಿಯಲ್ಲಿ ಬದುಕ್ತಾ ಇದ್ರೋ ಗೊತ್ತಿಲ್ಲ. ನೋಡಿ, ಬೈಕ್ಗಳು ಕೂಡ ಬೆಂಕಿ ಹಚ್ಚಿರುವಂಥದ್ದು. ಅದರ ಜೊತೆಗೆ ಕಾರ್ಖಾನೆಯ ಟ್ಯಾಂಕರ್ಗಳು ಕೂಡ ಹಾಗೆ ಪೊಲೀಸ್ ವಾಹನಕ್ಕೂ ಕೂಡ ಒಂದು ಕಡೆ ಅಲ್ಲಿ ಹಾನಿಯಾಗಿದೆ. ಇನ್ನು ಅಲ್ಲಿರುವಂತ ಅಧಿಕಾರಿಗಳು ಕೂಡ ಕಾಲಿಗೆ ಒಂದು ಕಡೆ ಕಲ್ಲು ಬಿದ್ದಿದೆ ಅನ್ನುವಂಥದ್ದು. ಅದರ ಜೊತೆಗೆ ಬೇರೆ ಬೇರೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೂ ಕೂಡ ಒಂದು ರೀತಿಯಾದಂಥ ಹಾನಿ ಆಗಿದೆ ಅನ್ನುವಂಥದ್ದು. ನೋಡಿ, ಟ್ರೇಲರ್ ಚಕ್ರಗಳಿಗೆ ಗಾಳಿ ಬಿಟ್ಟು ಒಂದ್ ಕಡೆ ಕಿಡಿಗೇಡಿಗಳಿಂದ ಹಾನಿಯಾಗಿದೆ. ಪ್ರಮುಖವಾಗಿ ಏನಾದ್ರೂ ಕೆಲವೊಂದಿಷ್ಟು ರೈತರು ತಮ್ಮ ತಮ್ಮ ಇಂಜಿನ್ಗಳನ್ನ ತೆಗೆಯುವಂತ ಕೆಲಸವನ್ನ ಮಾಡ್ತಾ ಇದ್ರು. ಸಾಕಷ್ಟು ರೀತಿಯಾಗಿ ಹೊರಗಡೆ ಹೆಂಗಾದ್ರೂ ಬೆಂಕಿ ಎದ್ಬಿಟ್ಟಿದ್ದಪ್ಪ, ಅಟ್ಲೀಸ್ಟ್ ನಮ್ಮ ಗಾಡಿ ಆದ್ರೂ ಉಳಿಲಿ ಅಂತ ಸಾಕಷ್ಟು ರೈತರು ಆ ಇಂಜಿನ್ ತೆಗೆಯುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದೂ ಕೂಡ ಏನ್ ಮಾಡ್ಬಿಟ್ಟಿದ್ದಾರೆ ಕಿಡಿಗೇಡಿಗಳು, ಅದೂ ಕೂಡ ಮುಂದೆ ಹೋಗಬಾರ್ದು ಅನ್ನುವಂಥ ಕಾರಣದಿಂದಾಗಿ ಆ ಏರನ್ನ ತೆಗೆಯುವಂತ ಕೆಲಸ ಮಾಡಿದ್ದಾರೆ. ಇಂಜನ್ ಏರ್ ತೆಗೆಯುವಂಥದ್ದು, ಟ್ರಾಲಿಗಳ ಏರ್ ತೆಗೆಯುವಂಥದ್ದು, ಈ ರೀತಿಯಾಗಿ ಕೆಲಸ ಮಾಡಿರುವಂಥದ್ದು. ಒಟ್ಟು ಸರಿಸುಮಾರು ನಲವತ್ತೆರಡು ವಾಹನಗಳಿಗೆ ಬೆಂಕಿ ಬಿದ್ದಿದೆ. ಮೂವತ್ತು ಲಕ್ಷಕ್ಕೂ ಅಧಿಕ ಒಂದು ಕಡೆ ಹಾನಿಯಾಗಿರುವಂಥದ್ದು. ಮೂವತ್ತು ಲಕ್ಷ ಅಂತಂದ್ರೆ ಏನ್ರಿ, ಸರಿಸುಮಾರು ಮೂವತ್ತು ಲಕ್ಷ ರೂಪಾಯಿ ಯಾರು ಕೊಡ್ತಾರೆ ಹೇಳಿ ಈಗ?
ಕಬ್ಬು ತುಂಬಿದಂಥ ತೊಂಬತ್ತಾರು ಟ್ರೈಲ್ಗಳಿಗೆ ಬೆಂಕಿ, ಕಿಡಿಗೇಡಿಗಳು ಒಂದ್ ಕಡೆ ಬೆಂಕಿ ಹಚ್ಚಿದ್ದಾರೆ ಅನ್ನುವಂಥದ್ದು. ಅದರ ಜೊತೆಗೆ ಅಂದಾಜು ಇಪ್ಪತ್ತು ಟನ್ ಕಬ್ಬು ಒಂದ್ ಕಡೆ ತುಂಬಿದಂಥ ತೊಂಬತ್ತಾರು ಆ ಟ್ರೈಲ್ಗಳೇನಿತ್ತಲ್ಲ ಸಂಪೂರ್ಣವಾಗಿ ಹಾನಿಯಾಗಿದೆ. ನೋಡಿ, ಗಮನಿಸ್ತಾ ಹೋದ್ರೆ ಮೂವತ್ನಾಲ್ಕು ಲಕ್ಷದ ಎಂಟು ಸಾವಿರದ ಒಂಬೈನೂರು ರೂಪಾಯಿ ಮೊತ್ತದ ನೂರ ಸಾವಿರದ ಮೂವತ್ಮೂರು ಟನ್ ರೈತರ ಕಬ್ಬು ನಷ್ಟ ಆಗಿದೆ. ಯಾರು ಕೊಡ್ತಾರೆ ಹಾಗಾದ್ರೆ? ಒಂದು ಟನ್ಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಅಂತ ಹಿಡಿದ್ರೂ ಕೂಡ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಆಯಿತು. ಈಗ ರೈತರಿಗೆ ಸಂದಾಯ ಮಾಡೋದು ಯಾರ್ರೀ? ಸರ್ಕಾರ ಕೊಡುತ್ತಾ ಹಾಗಾದ್ರೆ? ಸಕ್ಕರೆ ಸಚಿವರು ಕೊಡ್ತಾರಾ ಅಥವಾ ಈ ಫ್ಯಾಕ್ಟರಿ ಅವ್ರು ಕೊಡ್ತಾರಾ? ಯಾರು ಕೊಡೋದಿಲ್ಲ ಸ್ವಾಮಿ, ಯಾರು ಕೊಡೋದಿಲ್ಲ. ಬರೀ ಬಾಯಿ ಮಾತು ಹೇಳ್ತಾರೆ, ಹಂಗಾಗ್ತಾ ಇದೆ ಹಿಂಗಾಗ್ತಾ ಇದೆ ಕೊಡ್ತೀವಿ ಅಂತ ಹೇಳ್ತಾರೆ, ಇಷ್ಟೇ. ಅದನ್ನ ಬಿಟ್ಟು ಬಿಟ್ಟು ಮತ್ತೇನು ಕೂಡ ಮಾಡೋದಿಲ್ಲ. ಈಗ ಎಸ್ ಈಗ ಸಮೀರವಾಡಿ ಕಾರ್ಖಾನೆ ಬಳಿ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ತೊಂಬತ್ತಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ, ಕಬ್ಬು ಒಂದ್ ಕಡೆ ಭಸ್ಮ ಆಗಿದೆ. ಬೆಂಕಿ ಬಿದ್ದ ಟ್ರ್ಯಾಕ್ಟರ್ಗಳಿಗೆ ನೋಡಿ ರೈತರು ಒಂದ್ ಕಡೆ ಅಸಹಾಯಕತೆ. ಘಟನಾ ಸ್ಥಳದಲ್ಲಿ ಸುಟ್ಟು ಕರ್ಕಲಾದಂತ ಟ್ರ್ಯಾಕ್ಟರ್ಗಳು, ಒಂದ್ ಕಡೆ ಬೈಕುಗಳು, ಕಷ್ಟಪಟ್ಟು ಬೆಳೆದ ಕಬ್ಬಿನ ಬೆಳೆ ಒಂದ್ ಕಡೆ ಕಣ್ಮುಂದೆ ಒಂದ್ ಕಡೆ ಭಸ್ಮ ಆಗಿದೆ. ಕಾರ್ಖಾನೆಯಲ್ಲಿ ಕಬ್ಬು ಆರಿಸಲು ನಿಲ್ಲಿಸಿದವರಿಗೆ ಆಘಾತ ಆಗ್ತಾ ಇರುವಂಥದ್ದು. ದಿಕ್ಕು ತೋಚದೆ ಕಣ್ಣೀರು ಹಾಕ್ತಾ ಇದ್ದಾರೆ ಕಬ್ಬು ಬೆಳೆಗಾರರು. ಏನೂ ಕೂಡ ಮಾಡಕ್ಕಾಗ್ತಾ ಇಲ್ಲ, ಅಸಹಾಯಕರಾಗ್ಬಿಟ್ರು. ಏನ್ ಮಾಡೋದಪ್ಪ, ಆಗ್ತಾ ಇಲ್ಲ ನಮ್ಮ ಕೈಯಿಂದ, ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಅಂತೀನಿ. ಆ ಭಾಗದ ಸಚಿವರದಾಗಿರ್ಬೋದು, ನಾಯಕರು ಆಗಿರ್ಬೋದು, ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ? ಯಾಕ್ರಿ ಬಡವರ ಮೇಲೆ ನಿಮ್ಮ ದರ್ಪ? ಯಾಕ್ರಿ ದುಡ್ಕೊಂಡ್ ತಿನ್ನೋರ್ ಮೇಲೆ ಯಾಕ್ರಿ ನಿಮ್ಮ ದರ್ಪ? ಗೊತ್ತಾಗೋದಿಲ್ವಾ ಹಾಗಾದ್ರೆ? ಎಸ್, ಸಚಿವರು ಯಾಕಿಷ್ಟು ನಿರ್ಲಕ್ಷ್ಯ ಅನ್ನುವಂಥದ್ದಿದೆಯಲ್ಲ, ನಿಜವಾಗ್ಲೂ ಕೂಡ ನಮ್ಗನ್ಸುತ್ತೆ. ವಾರದಿಂದ ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ ಸಂಧಾನಕ್ಕೆ ಯಾರೂ ಕೂಡ ಬರಲಿಲ್ಲ, ಯಾವ ತಂಡವೂ ಕೂಡ ಬರಲಿಲ್ಲ. ಯಾಕೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ನೋಡಿ, ಬೆಂಕಿ ಹಚ್ಚಿದವರಿಗೆ ಸಚಿವರು ಏನ್ ಮಾಡ್ತಾ ಇದ್ರಿ ಅಲ್ಲಿವರೆಗೂ ಕೂಡ? ಒಂದ್ ಕಡೆ ಬೆಂಕಿ ಹಚ್ತಾ ಇದ್ದಾರೆ, ಪ್ರಮುಖವಾಗಿ ಗೊತ್ತಾಗ್ತಾ ಇದೆ. ಸಚಿವರು ಏನ್ ಮಾಡ್ತಾ ಇದ್ದಾರೆ ನೋಡಿ. ಬೆಂಕಿ ಬಿದ್ದಾಗಲೇ ಸರ್ಕಾರ ಎಚ್ಚೆತ್ಕೊಳ್ಬೇಕಾ ಹಾಗಾದ್ರೆ? ಒಂದು ಕಡೆ ರೈತರಿಗೆ ಅನ್ಯಾಯ ಆದಂತ ಸಂದರ್ಭದಲ್ಲಿ, ರೈತರಿಗೆ ಈ ರೀತಿಯಾದಂತ ಅನ್ಯಾಯ ಆದಂತ ಸಂದರ್ಭದಲ್ಲಿ ಸರ್ಕಾರ ಎಚ್ಚೆತ್ಕೊಳ್ಬೇಕಾ? ಕಿಡಿಗೇಡಿಗಳ ಪುಂಡಾಟಕ್ಕೆ ರೈತರು ಒಂದ್ ಕಡೆ ಕಣ್ಣೀರು ಹಾಕಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದುಷ್ಕರ್ಮಿಗಳ ಕೃತ್ಯಕ್ಕೆ ಸಾವಿರದ ಮೂವತ್ಮೂರು ಟನ್ ಕಬ್ಬು ಒಂದ್ ಕಡೆ ಬೆಂಕಿಗೆ ಆಹುತಿ ಆಗಿರುವಂಥದ್ದು. ಟ್ರ್ಯಾಕ್ಟರ್ಗಳ ಮಾಲೀಕರಿಗೆ ಪರಿಹಾರ ಕೊಡ್ತಾರ ಹಾಗಾದ್ರೆ? ಬೆಂಕಿ ಹಚ್ಚುವವರಿಗೂ ಕೂಡ ಪೊಲೀಸರು ಏನ್ ಮಾಡ್ತಾ ಇದ್ರು ಅಲ್ಲಿವರೆಗೂ ಕೂಡ? ಪ್ರತಿಭಟನೆ ಉಗ್ರ ರೂಪಕ್ಕೆ ಹೋದಾಗಲೂ ಕೂಡ ಸಂಧಾನ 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 ಅನ್ನುವಂಥ ಮಾತುಗಳು ಕೇಳಿಬರುತ್ತೆ. ಇಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ ಸ್ವಾಮಿ, ಇಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ. ಗುರ್ಲಾಪುರದಲ್ಲೂ ಕೂಡ ಕಲ್ಲು ತೂರಾಟ ಆದ್ಮೇಲೆ ಎಚ್ಚೆತ್ತುಕೊಂಡಂತ ಅಧಿಕಾರಿಗಳು, ಅಲ್ಲಿ ಪೊಲೀಸ್ ಅಧಿಕಾರಿಗಳು ಯಾವ ರೀತಿಯಾಗಿ ಎಚ್ಚೆತ್ತುಕೊಂಡಿದ್ರು ಪ್ರಮುಖವಾಗಿ ಗಮನಿಸ್ತಾ ಹೋದಾಗ, ಹೌದಪ್ಪ ಈ ರೀತಿಯಾಗಿ ಆಗ್ತಾ ಇದೆಯಲ್ಲ, ಹಿಂಗಾಗ್ಬಾರ್ದಾಗಿತ್ತಲ್ಲ ಅಂತ ಅನ್ಕೊಂಡಿರ್ಲಿಲ್ಲ, ಯಾರೂ ಕೂಡ ಅನ್ಕೊಳ್ಳಿಲ್ಲ. ಬರೀ ರೈತರಿಗೆ ಅನ್ಯಾಯ ಆಗ್ಲಿ, ರೈತರು ಹಂಗ್ ಮಾಡ್ಕೊಳ್ಳಿ, ರೈತರು ಹಿಂಗ್ ಮಾಡ್ಕೊಳ್ಳಿ, ಇಷ್ಟೇ ಆಗ್ಲಿ ಅನ್ನುವಂಥ ಲೆಕ್ಕಾಚಾರದಲ್ಲಿದ್ದಾರೆ. ರೈತರಿಗೆ ಒಂದಿಷ್ಟು ಅನ್ಯಾಯ ಆಗ್ತಾ ಇದೆಯಲ್ಲ, ಹೆಂಗಾದ್ರೂ ಮಾಡಿ ಒಂದಿಷ್ಟು ಏನಾದ್ರೂ ತಡಿಬೇಕಲ್ಲ, ರೈತರು ಒಂದ್ ಕಡೆ ಪ್ರತಿಭಟನೆ ಮಾಡ್ತಾ ಇದ್ದಾರಲ್ಲ, ಆ ಪ್ರತಿಭಟನೆ ಆದ್ರೂ ಯಾಕೆ ಮಾಡ್ತಾ ಇದ್ದಾರೆ, ಏನ್ ಕತೆ ಅನ್ನುವಂಥದ್ದು ಸೌಜನ್ಯಕ್ಕಾದ್ರೂ ಒಂದ್ ಕಡೆ ಅವ್ರು ಕೇಳುವಂತ ನಿರ್ಲಕ್ಷ್ಯ ಇರಲಿಲ್ಲ. ಎಷ್ಟು ಈ ಅನಾಹುತಗಳಾಗುತ್ತಲ್ಲ, ಅನಾಹುತ ಆದ ನಂತರನೇ ಬರ್ತಾರೆ ಒಂದು ರೀತಿಯಾಗಿ, ಹೌದಪ್ಪ ಅನ್ಯಾಯ ಆಗೋಗ್ಬಿಡ್ತು, ಈ ರೀತಿ ಆಗಬಾರ್ದಾಗಿತ್ತು, ಹಿಂಗಾಗೋಗ್ಬಿಡ್ತಲ್ಲ, ಈ ರೀತಿ ಆದಂಥ ಸಮಾಧಾನಕರವಾದಂಥ ಮಾತುಗಳನ್ನು ಹೇಳೋದಕ್ಕೆ ಬರ್ತಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಅವರಿಗೆ ನಾಚಿಕೆ ಆಗಬೇಕು ಅಂತಾನೆ ಹೇಳಬೇಕು.